ಹಲೋ ಸ್ನೇಹಿತರೆ, ನಮಸ್ಕಾರ ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಮನೆ ಕಟ್ಟಬೇಕಾದ್ರೆ ನಿಮಗೆ ಮನೆ ಬಾಗಿಲು ಕೂರಿಸೋದು ಅಥವಾ ಮನೆಯ ಬಾಗಿಲಿನ ಫ್ರೇಮ್ ನೀಲ ಅಂತ ನಮ್ಮ ಮಲೆನಾಡು ಭಾಷೆಯಲ್ಲಿ ಹೇಳ್ತೀವಿ, ಅದು ಕೂರಿಸೋದು ಕೂಡ ಇಂಪಾರ್ಟೆಂಟು. ಕೆಲವು ಕಡೆ ವಾಸ್ಕಲ್ ಅಂತಾರೆ, ಮೇನ್ ಡೋರ್, ಒಳಗಡೆ ಬೆಡ್ರೂಮ್ ಡೋರ್, ಈ ಥರ ಕಿಚನ್ ಡೋರ್, ಅದೇ ಥರ ಇವೆಲ್ಲ ಡೋರ್ಗಳು ಅದಕ್ಕೆ ಬೇಕಾಗಿರುವಂಥ ಫ್ರೇಮು ತುಂಬ ಇಂಪಾರ್ಟೆಂಟ್. ಹಾಗೆ ಬಾತ್ರೂಮ್ ಡೋರ್ ಕೂಡ. ಸೊ ಆ ಪ್ರೋಸೆಸ್ಸಲ್ಲಿ ಒಂದು ನಮ್ಮ ಮನೆಯನ್ನು ಕಟ್ತಾ ಇದೀವಿ. ಈಗ ನಿಮಗೆ ಗೊತ್ತಿರ್ಬೋದು, ತುಂಬ ದಿವಸದಿಂದ ನಾನು ಆ ವೀಡಿಯೋಸ್ಗಳು ಅಪ್ಲೋಡ್ ಮಾಡ್ತಾನೆ ಇದ್ದೀನಿ, one by one one by one upload ಮಾಡ್ತಾನೆ ಇದ್ದೀನಿ. ಸೊ ನಿಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಆಗಲಿ ಅಂತ ಅಂದ್ಬಿಟ್ಟು. ಸೊ ಅದೇ ಥರ ಒಂದು ಮನೆ ಬಾಗಿಲು ನೀಲನ್ನು ನಾವು ಸೆಲೆಕ್ಷನ್ ಮಾಡಿದಾಗ ಅಲ್ಲಿ ಒಂದಷ್ಟು ನಾವು ಸಣ್ಣ ಪುಟ್ಟ ತೊಡಕುಗಳನ್ನು, ಅಂದರೆ ಮಿಸ್ಟೇಕು ಅಥವಾ ತಪ್ಪುಗಳನ್ನ ಮಾಡಿದ್ವಿ ನಾವು. ಆ ತಪ್ಪು ಏನು ಅದೆಲ್ಲದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ ಇವತ್ತಿನ ಈ ವಿಡಿಯೋದಲ್ಲಿ. ಅದಕ್ಕೂ ಮುಂಚೆ Kashyap Vlogs Kannada channel, Kashyap Vlogs Kannada channel ಏನಿದೆ, ಇಲ್ಲಿ ಬರುವಂಥ ಕಂಟೆಂಟ್ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್, ರಿಲೇಟಿವ್ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಇಲ್ಲಿ ಬರುವಂಥ ವೀಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟವಾಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಕಂಟೆಂಟ್ಗೆ ಬರೋಣ. ಸೊ ಇದೊಂದು ಮನೆಯ ಬಾಗಿಲು. ಸೊ ವಿಡಿಯೋನ ನಾನು ಸ್ಟಾಪ್ ಮಾಡಿಟ್ಟಿದ್ದೀನಿ, ಹಾಗಾಗಿ ಕ್ಲಾರಿಟಿ ಇಲ್ಲ. ಇದು ಮನೆಯ ಬಾಗಿಲದು ಒಂದು ಫ್ರೇಮ್, ನೀಲ ಅಂತ ಏನು ಹೇಳ್ತೀವಿ ಅದು. ಸೊ ಇದು ನಾವು ಅಂದರೆ ಮೇನ್ ಡೋರ್ಗೆ, ಅಂದರೆ ಕೆಳಗಡೆ ಗ್ರೌಂಡ್ ಫ್ಲೋರನ್ನು ನಾವು ರೆಂಟ್ ಪರ್ಪಸ್ಸಿಗೋಸ್ಕರ ಯೂಸ್ ಮಾಡ್ತಾ ಇದ್ವಿ. ಹಾಗಾಗಿ ಹೆಬ್ಬಲಸು ಮರ ಅಂತ ನಮ್ಮ ಮಲೆನಾಡಲ್ಲಿ ಹೆಬ್ಬಲ್ಸು ಅಂತ ಬರುತ್ತೆ. ಸೊ ಆ ಹೆಬ್ಬಲ್ಸಿನ ನೀಲವನ್ನು ನಾವು ಯೂಸ್ ಮಾಡ್ತಾ ಇದ್ವಿ ಮೇನ್ ಡೋರ್ ಫ್ರೇಮ್ಗೆ. ಓಕೆ, ಎರಡು ಕೆಳಗಡೆ ಬಾಡಿಗೆ ಮನೆಯನ್ನು ಪ್ಲ್ಯಾನ್ ಮಾಡಿದ್ವಿ, ಅದ್ರ ಪ್ರಕಾರ. ಸೊ ಅದಕ್ಕೆ ಹೆಬ್ಬಲಸಿನ ಡೋರನ್ನು ನಾವು ಪ್ಲ್ಯಾನ್ ಮಾಡಿದ್ವಿ. ಸೊ ಇಲ್ಲಿ ಅಂತ ಏನು ಇಶ್ಯೂ ಇಲ್ಲ, ನೀವು ನೋಡ್ಬೋದು. ಇದನ್ನು ನೆಕ್ಸ್ಟ್ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಏನು ನಾವು ತಪ್ಪನ್ನು ಮಾಡಿದ್ವಿ ಅದ್ರ ಬಗ್ಗೆ ಫಸ್ಟ್ ನಾವು ಡಿಸ್ಕಷನ್ ಮಾಡೋಣ. ಒಂದು ವಿಡಿಯೋನ ನಿಮಗೆ ಪ್ಲೇ ಮಾಡ್ತೀನಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನೋಡ್ಬೋದು ನೋಡಿ, ಇದು ಒಂದು ಮರ, ಈ ಇದು ಮ ಸಾರಿ ಡೋರ್ನ ಫ್ರೇಮ್ ನೀಲ ಅಂತ ಏನು ಹೇಳ್ತೀವಿ ಅದು. ಸೊ ಇದು ಏನಾಗಿದೆ ಅಂದ್ರೆ, ಇದು ಯಾವ ಜಾತಿಗೆ ಮರ ಅಂದ್ರೆ ಬೋಗಿ ಮರ ಅಂತ ಹೇಳ್ತೀವಿ. ಬೋಗಿ ಮರ ಅಂದ್ರೆ ಮಲೆನಾಡು ಭಾಷೆಯಲ್ಲಿ ಇಲ್ಲಿ ಬೋಗಿ ಅಂತ. ಇದು ಎಲ್ಲೆಲ್ಲಿ ಬರುತ್ತೆ ಅಂದ್ರೆ ಮಲೆನಾಡು ಏರಿಯಾ, ಅಂದ್ರೆ ಶೃಂಗೇರಿ, ಚಿಕ್ಕಮ ಒಂದು ಕೊಪ್ಪ, ಈ ತರ ಏನು ಉಡುಪಿ, ಹೆಬ್ರಿ ಈ ರೀಜನಲ್ಲಿ ಈ ಮರ ಬರುತ್ತೆ, ಬೋಗಿ ಮರ ಅಂತೇಳಿ. ಇದು ಆಲ್ಮೋಸ್ಟ್ ತುಂಬಾ ಸ್ಟ್ರೈಟ್ ಆಗಿ ಬೆಳೀತದೆ. ಸೊ ಈ ಮರದ ನೀಲವನ್ನು ನಾವು ಉಪಯೋಗಿಸಿದ್ವಿ ಫ್ರೇಮ್ಗೆ. ಇದೇನಾಯ್ತು ನಮಗೆ, ನಾವು ಒಬ್ರು ಆಚಾರ ಅಂತ ಏನೇ ಮರದ ಕೆಲಸ ಏನ್ ಮಾಡ್ತಾರೆ ಅವರಿಗೆ ನಾವು ಸಪ್ಲೈ ಮಾಡಿ ಕೇಳಿದ್ವಿ. ಸಪ್ಲೈ ಮಾಡಿದಾಗ ಅವರು ಸಪ್ಲೈ ಮಾಡಿದ್ದಾರೆ. ಬಟ್ ಏನಾಗಿದೆ ಅಂತಂದ್ರೆ ಒಂದು ಹಸಿ ಮರವನ್ನು ಸೆಲೆಕ್ಟ್ ಮಾಡಿದ್ದಾರೆ. ಹಸಿ ಮರ ಅಂದ್ರೆ ಕಂಪ್ಲೀಟ್ ಡ್ರೈ ಆದ್ಮೇಲೆ ಅವರು ಫ್ರೇಮ್ ಮಾಡಲಿಲ್ಲ.
ಕಂಪ್ಲೀಟು ಡ್ರೈ ಆದಮೇಲೆ ನಮ್ಗೊಂದು ಸ್ವಲ್ಪ ಕಟ್ ಮಾಡಿದ್ದಾರೆ, ಇಮಿಡಿಯೇಟಾಗಿ ಒಂದು ಫೈವ್ ಡೇಸ್ ಡ್ರೈ ಆಗಿಬಿಟ್ಟಿದ್ದಾರೆ, ಇಮಿಡಿಯೇಟಾಗಿ ಸಪ್ಲೈ ಮಾಡಿದ್ದಾರೆ. ಅಂದರೆ ಕಂಪ್ಲೀಟ್ ಡ್ರೈ ಆಗಲಿಲ್ಲ. ಸೊ ನಮ್ಗೇನಾಯಿತು, ಬಂದಾಗ ನಮ್ಗೆ ಸಪ್ಲೈ ಮಾಡಿದಾಗ ಸ್ವಲ್ಪ ವೆಯ್ಟ್ ಥರ ಅನಿಸಿದ್ರು. ಜೊತೆಗೆ ನಾವೇನ್ಕೊಂಡ್ವಿ ಕಂಪ್ಲೀಟ್ ಡ್ರೈ ಆಗಿಲ್ಲ, ಸೊ ತೊಂದರೆ ಇಲ್ಲ ನಮಗಿದು, ಈ ಥರ ಪ್ರಾಬ್ಲಮ್ ಬೇರೆ ಬೇರೆ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಈಗ ನೋಡ್ಬೋದು ನಾವು ಫಿಕ್ಸ್ ಆದಮೇಲೆ ಸಿಕ್ಕಾಪಟ್ಟೆ ಕ್ರ್ಯಾಕ್ ಬಂದಿದೆ ನೋಡಿ, ಲೈನ್ಸ್ ಕ್ರ್ಯಾಕ್, ಸಿಕ್ಕಾಪಟ್ಟೆ ಕ್ರ್ಯಾಕ್ಗಳು ಬಂದ್ಬಿಟ್ಟಿದೆ ನೋಡಿ, ಎಲ್ಲ ಕಡೆನೂ ಕಂಪ್ಲೀಟಾಗಿ ಕ್ರ್ಯಾಕ್ ಬಂದಿದೆ. ಸೊ ಈ ಮರದ ಬೇಸಿಕ್ ಲುಕ್ಷ ಅಂದ್ರೆ ಅದ್ರ ಕ್ಯಾರೆಕ್ಟರೇ ಆ ಥರ ಇರುತ್ತೆ. ಅಂದ್ರೆ ಕ್ಯಾರೆಕ್ಟರ್ ಅನ್ನೋಕ್ಕಿಂತ ಸೊ ಅದ್ರದ್ದು ಮರದ ಗುಣನೇ ಹಾಗೆ. ಈ ಬೋಗಿ ಮರ ಅನ್ನೋದು ತುಂಬಾ ನಾರ್ಮಲಿ ಕ್ರ್ಯಾಕ್ ಬರುತ್ತೆ, ಬಟ್ ತುಂಬಾ ಬೆಲೆ ಬಾಳೋ ಅಂದ್ರೆ ಬಾಳಿಕೆ ಬರುವಂಥದ್ದು, ಅಂದ್ರೆ ಡ್ಯೂರಬಿಲಿಟಿ ಏನಿದೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಮಲೆನಾಡಲ್ಲಿ ನಮ್ಮ ರೀಜನ್ ಅಲ್ಲಿ ಎಲ್ಲೆಲ್ಲಿ ಸ್ವಲ್ಪ ಈ ಹಳೇ ಕಟ್ಟಿಗೆ ಒಲೆಗಳು ಅಥವಾ ಇದ್ದಲ್ಲಿ ಸ್ವಲ್ಪ ಹೊಗೆ ಅಂಶ ಎಲ್ಲಿ ಬರುತ್ತೆ ಅಂತಲ್ಲಿ ಈ ಮರಗಳನ್ನ ಹಾಕಿದ್ರೆ ತುಂಬಾ ಲಾಂಗ್ ಲೈಫ್ ರನ್ ಆಗುತ್ತೆ ಅನ್ನೋದು ಒಂದು ವಾಡಿಕೆ ಈ ಕಡೆ. ಸೊ ಹಾಗಾಗಿ ನಾವು ಏನು ಕಟ್ಟಿಗೆ ಒಲೆನ ಯೂಸ್ ಮಾಡ್ತಾ ಇಲ್ಲ, ಬಟ್ ಅದರದ್ದು ಒಂದಷ್ಟು ಇನ್ಪುಟ್ ತಗೊಂಡು ಒಂದು ಒಳ್ಳೆ ಮರ ಅಂತ ಅಂದ್ಬಿಟ್ಟು ನಾವು ಇದನ್ನು ಚಾಯ್ಸ್ ಮಾಡಿದೆ, ಬಟ್ ಚಾಯ್ಸ್ ಮಾಡಿದ್ವಿ. ಬಟ್ ಒಂದು ನಮ್ಗೆ ಯಾರು ಸಪ್ಲೈಯರ್ ಮಾಡಿದ್ರು ಅವರು ಸಣ್ಣ ಒಂದು ಚೀಟಿಂಗ್ ಕೆಲಸ ಮಾಡಿದ್ರಿಂದ, ಅಂದ್ರೆ ಅವ್ರಿಗೆ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇರುತ್ತೆ, ಬಟ್ ನಾವು ಯಾರು ಕಸ್ಟಮರ್ ಅಂತ ಏನಿರ್ತೀವಿ, ನಾವು ಕ್ಲೈಂಟ್ ಅಂತ ಏನಿರ್ತೀವಿ, ನಮಗೆ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ ಅನ್ನೋದು ಅವ್ರಿಗೆ ಕ್ಲಿಯರ್ ಇರುತ್ತೆ. ಸೊ ಹಾಗಾಗಿ ಒಂದು ನೀಟಾಗಿ ಒಂದು ಒಳ್ಳೆ ಪ್ರೊಫೈಲ್ ಇರುವಂಥದ್ದನ್ನು ವಿತೌಟ್ ಕ್ರ್ಯಾಕ್ ನಮಗೆ ಸಪ್ಲೈ ಮಾಡಿದ್ರು. ಬಟ್ ಅದೇನಾಗಿತ್ತು, ಕಂಪ್ಲೀಟ್ ಡ್ರೈ ಆಗದೆ ಇರೋದಕ್ಕೆ ಇದೇನಾಯಿತು ನಮಗೆ ಕಂಪ್ಲೀಟ್ ಆಗಿ ಅಲ್ಲೆಲ್ಲ ಕಡೆನೂ ಕ್ರ್ಯಾಕ್ ಬರಕ್ಕೆ ಹಿಡಿತು, ಕಂಪ್ಲೀಟ್ ಫ್ರೇಮ್. ಸೊ ಅಂತ ದೊಡ್ಡ ಪ್ರಾಬ್ಲಮ್ ಅಂತಲ್ಲ, ಇದನ್ನ ನಾವು ನೆಕ್ಸ್ಟ್ ಪಾಲಿಶಲ್ಲಿ ಎಲ್ಲದನ್ನು ಕ್ಲೋಸ್ ಮಾಡ್ಬೋದು ಅಂತ ದೊಡ್ಡ ಪ್ರಾಬ್ಲಮ್ ಅಂತಲ್ಲ. ಬಟ್ ನೋಡಿ, ಇದೊಂದು ಸಣ್ಣ ಸಣ್ಣ ಪ್ರಾಬ್ಲಮ್ಗಳು ಸಡನ್ ಆಗಿ ಯಾರು ನೋಡಿದಾಗ ಆ ಮರದ ಬಗ್ಗೆ ತಿಳುವಳಿಕೆ ಇಲ್ಲ ಅಂತಂದಾಗ ಸೊ ಇದೇನು ಇಷ್ಟೊಂದು ವರ್ಸ್ಟಾಗಿರೋ ಫ್ರೇಮ್ ಯೂಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಬಟ್ ಗಟ್ಮುಟ್ಟಾಗಿದೆ, ನೋ ಇಶ್ಯೂಸ್. ಬಟ್ ಇದರಲ್ಲಿ ಏನಾಗುತ್ತೆ ಅಂದ್ರೆ ನಿಮಗೆ ಕಾಲಕ್ರಮೇಣ ಕರೆಕ್ಟಾಗಿ ಪಾಲಿಶಿಂಗು ಎಲ್ಲ ಆಗಿಲ್ಲ ಅಂತಂದ್ರೆ ನಿಮಗೆ ಇದರೊಳಗೆ ಇರುವೆ ಎಂಟ್ರಿ ಆಗುವಂಥದ್ದು ಅಥವಾ ಹುಳ ಜಂತುಗಳು ಎಂಟ್ರಿ ಆಗುವಂಥದ್ದು. ಸೊ ಅವಾಗ ಏನಾಗುತ್ತೆ ನಿಮಗೆ ಅದನ್ನ ಕೊರಿತಾ ಇರ್ತವೆ, ಆ ಮರ ವೀಕ್ ಆಗ್ತಾ ಹೋಗುತ್ತೆ. ಜೊತೆಗೆ ಮಾಯಿಶ್ಚರ್ ಎಂಟ್ರಿ ಆದ್ರೆ ಮಳೆಗಾಲದಲ್ಲಿ ನಮ್ಮಲ್ಲಿ ಮಲೆನಾಡು ಏರಿಯಾದಲ್ಲಿ ಬರುವಂಥ ಹೆವಿ ರೈನ್ ಏನಾಗುತ್ತೆ, ನೀರು ಒಳಗೆ ಎಂಟ್ರಿ ಆಗಿಬಿಟ್ರೆ ನಿಮಗೆ ಕಂಪ್ಲೀಟ್ ಆಗಿ ಆ ನೀಲ ಏನಾಗುತ್ತೆ ಕುಂಬಾಗೋ ಚಾನ್ಸಸ್ ಇರುತ್ತೆ. ಅಂದ್ರೆ ಅದರದ್ದು ಗಟ್ಟಿ ಅಂಶ ಏನಿದೆ ಸಾರಾಂಶ ಹೋಗ್ಬಿಟ್ಟು ಲಡ್ಡಾಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನಾವು ಇದ್ರ ಬಗ್ಗೆ ನೆಕ್ಸ್ಟ್ ನಾವು ರಿಮೂವ್ ಮಾಡ್ಲಿಕ್ಕಂತೂ ಆಗಲ್ಲ, ಕಂಪ್ಲೀಟ್ ಪ್ಲಾಸ್ಟಿಂಗ್ ಆಗಿದೆ. ಸೊ ನಮ್ಗೆ ಅದು ಅಡಿಷ್ನಲ್ ಕಾಸ್ಟ್ ಆಗುತ್ತೆ. ಸೊ ಹಾಗಾಗಿ ನಾವು ಇದನ್ನ ವಿತ್ ಗುಡ್ ಪಾಲಿಶ್, ಒಂದು ಒಳ್ಳೆ ಪೇಂಟ್ ಆ್ಯಂಡ್ ಪಾಲಿಶ್ ಮಾಡೋದ್ರ ಮುಖಾಂತರ ಇದನ್ನ ಒಂದು ಸೇಫ್ ಆಗಿ ಸೆಕ್ಯೂರ್ ಆಗಿ ಇಟ್ಕೊಬೇಕು ಅನ್ನೋದು ನಾವು ನೆಕ್ಸ್ಟ್ ಪ್ಲ್ಯಾನ್ ಮಾಡಿದ್ದೀವಿ. ಓಕೆ, ನೆಕ್ಸ್ಟ್ ನಾವು ಮೇನ್ ಡೋರ್ಗೆ ನೋಡಿ ಚಾಯ್ಸ್ ಮಾಡಬೇಕಾದ್ರೆ ಎಸ್ಪೆಷಲಿ ನಾವು ಹೆಬ್ಬಲ್ಸನ್ನ ಸ್ವಲ್ಪ ಕಂಪ್ಲೀಟ್ ಡ್ರೈ ಆಗಿರುವಂಥದ್ದನ್ನ ಚೂಸ್ ಮಾಡಿದ್ವಿ. ಸ್ವಲ್ಪ ಮಾಯ್ಶ್ಚರ್ ಇತ್ತು, ಬಟ್ ಈ ಮರ ಅಷ್ಟೊಂದು ಕ್ರ್ಯಾಕ್ ಬರಲ್ಲ ಅಂತ ಅನ್ಕೊಂಡ್ವಿ. ಅನ್ಕೊಂಡೇನೋಕ್ಕಿಂತನೂ ನಾವು ಸುಮಾರು ಜೊತೆ ಡಿಸ್ಕಷನ್ ಮಾಡಿದಾಗ, ಸ್ವಲ್ಪ ಹಿರಿಯರ ಜೊತೆ ಡಿಸ್ಕಷನ್ ಮಾಡಿದಾಗ ಹೆಬ್ಬಲ್ಸ್ ಕ್ರ್ಯಾಕ್ ಬರಲ್ಲ ಅಂತ ಬಂತು. ಹಾಗಾಗಿ ಇಷ್ಟು ತನಕ ಟಿಲ್ ನಾವು ಕಂಪ್ಲೀಟ್ ಡ್ರೈ ಆಗಿದೆ. ಸೊ ಆಲ್ಮೋಸ್ಟ್ ನಮ್ಮ ಸೈಟಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಅದು ನಿಂತಿದೆ. ಆ ಟೈಮಲ್ಲಿ ಎಲ್ಲೂ ಕ್ರ್ಯಾಕ್ ಆಗಲಿಲ್ಲ ಅದು. ಹಾಗೆ ಕೂಡ ನಾವು ಫಸ್ಟ್ ಹಾಗೆ ಕೂಡ ನಾವು ಫಸ್ಟ್ ಫ್ಲೋರಿಗೆ ಅಂದ್ರೆ ನಮ್ಮ ಫಸ್ಟ್ ಫ್ಲೋರಿಗೆ ಬೇಕಾಗಿ ಬೇಕಾಗಿ ಫ್ರೇಮ್ಗಳು ಬೇಕಾಗಿ ಫ್ರೇಮ್ಗಳು ಬೇಕಾಗಿತ್ತು. ಅಂದ್ರೆ ಸೊ ಸದ್ಯಕ್ಕೆ door ತರಿಸಿಲ್ಲ, ಫ್ರೇಮ್ಗೆ door ತರಿಸಿಲ್ಲ, ಫ್ರೇಮ್ ತರಿಸಿದ್ವಿ. ಸೊ ಅದು ಕೂಡ ಎಲ್ಲೂ ಕ್ರ್ಯಾಕ್ ಇಲ್ಲ. ಅಂದ್ರೆ ಸೇಮ್ ಬೋಗಿ ಮರದ ಇದನ್ನೇ ನಾವು ಸೆಲೆಕ್ಟ್ ಮಾಡಿದ್ವಿ, ಅದು ಅಂಥದ್ದೇನು ಕ್ರ್ಯಾಕ್ ಇಲ್ಲ. ಸೊ ಕಂಪ್ಲೀಟ್ ಡ್ರೈ ಆಗಿದ್ದ ಮೆಟೀರಿಯಲ್ ನಾವು ತಗೊಂಡಾಗ ಸೊ ಆ ಥರದ ಕ್ರ್ಯಾಕ್ ಬರೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಕಾಲಕ್ರಮೇಣ ಬಂದೇ ಬರುತ್ತೆ, ಬೋಗಿಯಲ್ಲಿ ಬಂದೇ ಬರುತ್ತೆ, ಬರಲ್ಲ ಅಂತಲ್ಲ, ಬಟ್ ಅಷ್ಟೊಂದು ಬರಲ್ಲ. I think ಒಂದು ಒಳ್ಳೆ ಇನ್ಫಾರ್ಮೇಶನ್ ಅಂತ ಅಂದ್ಕೊಳ್ತೇನೆ. ಒಂದು ಸ್ಮಾಲ್ ಇನ್ಫಾರ್ಮೇಶನ್ ಆದರೂ I think ನಿಮಗೆ ಒಂದು ಒಳ್ಳೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೇನೆ. ಓಕೆ, thank you ಸ್ನೇಹಿತರೆ, ಬಾಯ್ ಬಾಯ್.